ಮೈಸೂರು ಜಿಲ್ಲೆ ಕೆರ್ ನಗರ ತಾಲೂಕು ಚಂದ್ಗಾಲು ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಏನು ನಾಯಕರ ಮೊಮ್ಮಗಳು ಹಾಗೂ ಅಲ್ಲಿ ಹಿಂದುಳುವರ್ಗದ ಒಬ್ಬ ಯುವಕ ಪ್ರೀತಿಯ ನಾಟಕವಾಡಿ ಹದಿಹರಿಯದ ಹೆಣ್ಣು ಮಗಳನ್ನು ಒಂದು ಅಶ್ಲಿಲ ಜೊತೆ ನೀನು ಸ್ಪಂದಿಸ್ತಿಲ್ಲ ಅಂತ ಹೇಳಿದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ನಿನ್ನ ಫೋಟೋಗಳನ್ನು ಅಪ್ಲೋಡ್ ಮಾಡೋದಾಗಿ ಬೆದರಿಕೆ ಹಾಕಿ ಕೆ ನಗರ ಪೊಲೀಸ್ ಠಾಣೆಗೆ ಮಾಧೇವ್ ನಾಯಕರು ಮತ್ತು ಅವ್ರ ಕುಟುಂಬ ದೂರನ್ನು ನೀಡಲು ಹೋದಂಥ ಸಂದರ್ಭದಲ್ಲಿ ಅಲ್ಲಿನ ಠಾಣಾಧಿಕಾರಿ ಆಗಿರ್ಬೋದು ಇನ್ಸ್ಪೆಕ್ಟರ್ಗಳು ಹಾಗೂ ಎ ಎಸ್ ಐ ಅವರು ಈ ಒಂದು ದೂರನ್ನು ಸ್ವೀಕರಿಸದೆ ಏನು ಅನ್ಯಾಯಕ್ಕೆ ಒಳಗಾದಂತಹ ಮಾಧವನ ನಾಯಕರು ಕುಟುಂಬಕ್ಕೆ ಯಾವುದೇ ರೀತಿಯ ಒಂದು ರಕ್ಷಣೆಯನ್ನು ಕೊಡದೇ ಪೊಲೀಸರ ಒಂದು ನಿರ್ಲಕ್ಷ್ಯ ವಹಿಸಿರೋದ್ರಿಂದ ಆ ಒಂದು ಯುವಕನ ಒಂದು ಬ್ಲ್ಯಾಕ್ ಮೈಲ್ಗೆ ಎದರಿ ಮತ್ತು ಮಾನಕ್ಕೆ ಅಂಜಿ ಮಹದೇವಸ್ಪೂರು ಬೆಟ್ಟಕ್ಕೆ ಹೋಗಿ ಒಂದೇ ಕುಟುಂಬದ ನಾಲ್ವರು ವಿಷವನ್ನು ಕುಡಿದು ಆತ್ಮಹತ್ಯೆಯನ್ನು ಮಾಡಿಕೊಳ್ಳಕ್ಕೆ ಪ್ರಯತ್ನ ಮಾಡ್ತಾರೆ ಅದರಲ್ಲಿ ನಿನ್ನೆ ಮಹಾದೇವನೇಕ ಎನ್ನುವರು ಅಲ್ಲೇ ಸ್ಥಳದಲ್ಲೇ ಸಾವನ್ನಪ್ಪತ್ತಾರೆ ಅದಾದ ನಂತರ ಇವತ್ತು ಅವರ ಮಗಳಾಗಿರ್ತಕ್ಕಂಥ ಲೀಲಾವತಿ ಅವರು ಕೂಡ ಇವತ್ತು ಸಾವನ್ನಪ್ಪತ್ತಾರೆ ನಿಜಗೂ ಕೂಡ ಒಂದೇ ಕುಟುಂಬದಲ್ಲಿ ಒಬ್ಬ ಕಿಡಿಗೇಡಿಯ ಒಂದು ಬ್ಲ್ಯಾಕ್ ಮೈಲ್ಗೋಸ್ಕರ ಅವರ ಒಂದು ಬೆದರಿಕೆಗೋಸ್ಕರ ಹಾಗೂ ಪೊಲೀಸರ ನಿರ್ಲಕ್ಷ್ಯತನದಿಂದ ಎರಡು ಒಂದು ಸಾವುಗಳಾಗಿದೆ ಇದಕ್ಕೆ ಮೂಲ ಕಾರಣ ಪೊಲೀಸಿನ ಇಲಾಖೆಯವರು ಹಾಗಾಗಿ ಈಗಾಗಲೇ ಮೂರು ಜನ ಪೊಲೀಸ್ ಇಲಾಖೆಯವರನ್ನು ಅಮಾನತ್ ಮಾಡಿದ್ದಾರೆ ನಮ್ಮ ಒಂದು ಹೇಳಿದ್ರೆ ಕೇವಲ ಅವರ ಅಮಾನತ್ತು ಮಾಡಿದ್ರೆ ಸಾಲದು ಅವರ ವಿರುದ್ಧ ಏನು ಎಸ್ ಸಿ ಎಸ್ ಟಿ ದೌರ್ಜನ್ಯ ಕಾಯ್ದೆಗಳಲ್ಲಿ ಕೇಸ್ ದಾಖಲು ಮಾಡಬೇಕು ಜೊತೆಗೆ ಏನಿವತ್ತು ಇಬ್ಬರು ನೀಗಿದ್ದಾರೆ ಜೊತೆಗೆ ಎರಡು ಜೀವಗಳು ಇನ್ನೂ ಕೂಡ ಪ್ರಾಣ ಬದುಕಿನ ನಡುವೆ ಹೋರಾಟವನ್ನು ಮಾಡ್ತಾ ಇದ್ದಾರೆ ಅವರ ಕುಟುಂಬಕ್ಕೆ ಸರ್ಕಾರ ಐವತ್ತು ಲಕ್ಷ ರೂಪಾಯಿಗಳನ್ನು ಪರಿಹಾರ ರೂಪದಲ್ಲಿ ಕೊಡಬೇಕು ಹಾಗೂ ಆ ಹೆಣ್ಣುಮಗಳಿಗೆ ಸರ್ಕಾರಿ ನೌಕರಿಯನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ನಿನ್ನೆ ನಾವು ಈ ಕೆ ನಗರ ತಾಲೂಕಿನ ಎಲ್ಲ ಸಮಸ್ತ ಜನರು ಕೂಡ ನಾವು ಏನು ರಸ್ತೆ ಹೆದ್ದಾರಿಯನ್ನು ತಡೆದು ಮೃತದೇಹವನ್ನಿಟ್ಟು ಇಟ್ಟು ಪ್ರತಿಭಟನೆ ಮಾಡಿದು ಆ ಸಂದರ್ಭದಲ್ಲಿ ಅಲ್ಲಿನ ಪೊಲೀಸ್ನ ಮೇಲಧಿಕಾರಿಗಳು ಭರವಸೆಯನ್ನು ಕೊಟ್ಟಿದ್ದಾರೆ ಅದರಂತೆ ಇವತ್ತು ಏನು ಮೃತ ಕುಟುಂಬದವರಿಗೆ ಸರ್ಕಾರದಿಂದ ಎಂಟೂವರೆ ಲಕ್ಷ ರೂಪಾಯಿಯ ಒಂದು ಚಿಕ್ಕನ್ನು ಕೊಟ್ಟಿದ್ದಾರೆ ಆದರೆ ಅದು ಅಸ ಅಟ್ರಾಸಿಟಿ ಕೇಸ್ನಲ್ಲಿ ಬರುವಂಥ ಪರಿಹಾರದ ಹಣ ಆದರೆ ನಮ್ಮ ಏನಂತ ಹೇಳಿದ್ರೆ ಸರ್ಕಾರ ಇಂತಹ ಒಂದು ಅಮಾನೀಯವಾದಂಥ ಘಟನೆಗೆ ಕಾರಣ ಆಗಿರ್ತಕ್ಕಂಥ ಪೊಲೀಸ್ನವರು ಹಾಗಾಗಿ ಸರ್ಕಾರದ ಹೊಣೆ ಇದು ಅದಕ್ಕೋಸ್ಕರ ಸರ್ಕಾರ ಐವತ್ತು ಲಕ್ಷ ರೂಪಾಯಿಯನ್ನು ಕುಟುಂಬಕ್ಕೆ ಕೊಡಬೇಕು ಮತ್ತು ಏನು ಅಮಾನತಾಗಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಎಸ್ ಸಿ ಎಸ್ ಟಿ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಅವರಿಗೆ ಕೇಸ್ ದಾಖಲಾಗಬೇಕು ಮತ್ತು ಆರೋಪಿ ಏನಿದ್ದಾನೆ ಅವ್ನಿಗೆ ಈಗಾಗಲೇ ಮೂರು ಮದುವೆ ಆಗಿದೆ ಅದರಲ್ಲಿ ಇಬ್ಬರು ಮ ಇಬ್ಬರು ಅವರ ಹೆಂಡತಿಯರನ್ನ ಅವ್ರು ಕೊಲೆಯಾಗಿದ್ದಾರೆ ಅಂತಕ್ಕಂಥದ್ದನ್ನು ಅಲ್ಲಿನ ಏನು ಕೆ ನಗರ ತಾಲೂಕವರು ಈಗಾಗಲೇ ಪ್ರಾಥಮಿಕವಾಗಿ ಎಲ್ಲರ ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅವನ ವಿರುದ್ಧ ತನಿಖೆ ಆಗಬೇಕು ಅವನು ಅವನೇ ಕೊಲೆ ಮಾಡಿದಾನೋ ಅಥವಾ ಏನಾಗಿ ಸಹಜ ಸಹ ಅಂತ ತಾವು ತನಿಖೆ ಮಾಡಿ ಆ ಆರೋಪಿಯನ್ನು ಗಲ್ಲಿಗೆರ್ಸ್ಬೇಕು ಅಂತೇಳಿ ಇವತ್ತು ಇಡೀ ಮೈಸೂರು ಜಿಲ್ಲೆಯ ಜನತೆ ಪರವಾಗಿ ಒಕ್ಕೋರಲ್ಲಿಂದ ನಾವು ಇವತ್ತು ಸರ್ಕಾರಕ್ಕೆ ಹಾಗೂ ಮೈಸೂರು ಜಿಲ್ಲಾಡಳಿತಕ್ಕೆ ನಾವು ಮನವಿಯನ್ನು ಮಾಡ್ತಿದ್ದೇನೆ ಇಲ್ಲ ಅಂತೇಳಿದ್ರೆ ನಮ್ಮ ಮನವಿಯನ್ನು ಸ್ವೀಕರಿಸ್ತಿಲ್ಲ ಅಂತ ಹೇಳಿದ್ರೆ ಇಡೀ ಜಿಲ್ಲೆಯಾದ್ಯಂತ ಎಲ್ಲ ಕರ್ನಾಟಕ ರಾಜ್ಯಾದ್ಯಂತ ಈ ವಿಚಾರವಾಗಿ ನಾಯಕ ಸಮಾಜಕ್ಕೆ ಮೇಲೆ ಆಗ್ತಾ ಇರ್ತಕ್ಕಂಥ ದಬ್ಬಾಳಿಕೆ ದೌರ್ಜನ್ಯ ಅನ್ಯಾಯ ವಿರುದ್ಧ ಏನು ತಡೆಯಲಿಕ್ಕೆ ಈ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತಗಳು ವಿಫಲವಾಗಿದೆ ಅದರ ವಿರುದ್ಧ ನಾವು ಉಗ್ರವಾದಂಥ ಪ್ರತಿಭಟನೆಯನ್ನು ಮಾಡ್ತೇವೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಮಾಧ್ಯಮಗಳ ಮುಖಾಂತರ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೇನೆ